ಎಲ್ಲರಿಗೂ ನಮಸ್ತೆ. ಈ ಚಿಕ್ಕ ಮಾಹಿತಿ ನೋಡ್ಕೊಂಬರೋಣ. ಒಬ್ಬ ವ್ಯಕ್ತಿಯು ಒಳ್ಳೆಯವನಾಗಿದ್ದರೆ ಅವನ ಸುತ್ತಲಿನ ಜನರು ಅದನ್ನು ಅಸೂಯೆ ಮತ್ತು ಕೋಪದಿಂದ ಹೇಳುತ್ತಾರೆ. ಆದರೆ ಅವನು ತನ್ನ ಕಾರ್ಯ ಮತ್ತು ಮನಸ್ಸಿನಿಂದ ಏನನ್ನಾದರೂ ಯೋಚಿಸಿದರೆ ಅದು ಕೆಟ್ಟ ವಿಷಯವಾಗುತ್ತದೆ. ಒಬ್ಬರ ಕಣ್ಣು ಇನ್ನೊಬ್ಬರ ಕಣ್ಣು ಒಂದೇ ಅಲ್ಲ ಎಂದು ಹೇಳಲಾಗುತ್ತದೆ. ಎಲ್ಲರೂ ನಮ್ಮ ಬಗ್ಗೆ ಒಂದೇ ರೀತಿ ಯೋಚಿಸಲು ಸಾಧ್ಯವಿಲ್ಲ. ಈ ದೃಷ್ಟಿಗಳು ಒಬ್ಬರ ಸ್ಥಿತಿಯಲ್ಲಿ ಅಡೆತಡೆಗಳು, ಅಪಘಾತಗಳು, ರೋಗಗಳು ಮತ್ತು ನಷ್ಟಗಳನ್ನು ಉಂಟು ಮಾಡುತ್ತವೆ ಎಂದು ಶಾಸ್ತ್ರಗಳು ಹೇಳುತ್ತವೆ. ಇದನ್ನು ಹೋಗಲಾಡಿಸಲು ನಮ್ಮ ಪೂರ್ವಜರು ಸಾಂಪ್ರದಾಯಿಕವಾಗಿ ಕೆಲವು ಸರಳ ಪರಿಹಾರಗಳನ್ನು ಮಾಡಿದ್ದಾರೆ. ಒಂದು, ಕಣ್ಣಿನ ಸಮಸ್ಯೆಗಳಿಗೆ ನಿಂಬೆ. ಶನಿವಾರ ಅಥವಾ ಭಾನುವಾರದಂದು ಎಲ್ಲರೂ ಮನೆಯಲ್ಲಿರುವಾಗ ಎರಡು ದೊಡ್ಡ ಕರ್ಪೂರದ ಉಂಡೆಗಳನ್ನು ಧೂಪ ದ್ರವ್ಯದ ಮೇಲೆ ಹಾಕಿ ಮತ್ತು ನಿಮ್ಮ ಮನೆಯಲ್ಲಿರುವ ಜನರ ಸಂಖ್ಯೆಗೆ ಅನುಗುಣವಾಗಿ ಲವಂಗದಿಂದ ಸುಟ್ಟು ಹಾಕಿ. ಎರಡು ಜನರಿದ್ದರೆ ಎರಡು ಎರಡು ಲವಂಗ ಸೇರಿಸಿ, ನಾಲ್ಕು ಜನರಿದ್ದರೆ ನಾಲ್ಕು ಲವಂಗ ಹಾಕಿ. ಲವಂಗವನ್ನು ಸುಡುವುದರಿಂದ ಬರುವ ಹೊಗೆಯನ್ನು ಮನೆಯ ಎಲ್ಲ ಮೂಲೆ ಮೂಲೆಗಳಲ್ಲಿ ಪ್ರದರ್ಶಿಸಬೇಕು. ಹೀಗೆ ತೋರಿಸಿದಾಗ ದೃಷ್ಟಿಯಿಂದ ಬರಬಹುದಾದ ಅನಾವಶ್ಯಕವಾದ ನಷ್ಟ, ಪ್ರೀತಿ ದೋಷ, ಮುಜುಗರಗಳನ್ನು ತಡೆಯಬಹುದು. ನಾವು ಆರ್ಥಿಕವಾಗಿ ಬೆಳೆಯುತ್ತಾ ಹೋದರೆ ದೃಷ್ಟಿ ಇರಲಿ ಇಲ್ಲದಿರಲಿ ಕುಟುಂಬದವರು ಇಂತಹ ಉಪಾಯಗಳನ್ನು ಮಾಡುವುದು ಒಳ್ಳೆಯದು. ಯಾವುದನ್ನೂ ಮೂಢನಂಬಿಕೆ ಎಂದು ಬಿಡದೆ ನಂಬಿಕೆಯಿಂದ ಏನನ್ನಾದರೂ ಮಾಡಿದಾಗ ನಮಗೆ ಆತ್ಮತೃಪ್ತಿ ಸಿಗುತ್ತದೆ. ಈ ಥರ ಮಾಡಿ ಅರ್ಧ ಗಂಟೆಯ ನಂತರ ಅದು ತನ್ನ ಕೆಲಸವನ್ನು ಮಾಡುತ್ತದೆ. ಆದರೆ ಅದನ್ನು ಹಾಕಿದ ತಕ್ಷಣ ನಮ್ಮಲ್ಲಿ ಸುಳ್ಳು ಚಿತ್ರಣ ಕಾಣಿಸಿಕೊಳ್ಳುತ್ತದೆ. ಪರಿಹಾರಗಳು ಹಾಗೆಯೇ ನಾವು ಅದನ್ನು ನಂಬಿಕೆಯಿಂದ ಮಾಡಿದಾಗ ನಾವು ಅದರ ಫಲವನ್ನು ಸಹ ಆನಂದಿಸುತ್ತೇವೆ. ಈ ಚಿಕ್ಕ ಮಾಹಿತಿ ನಿಮಗೆ ಇಷ್ಟವಾದರೆ ಒಂದು ಲೈಕ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ. ಇನ್ನಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.